ಸರ್, ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಕಳೆದ ಬಾರಿ ಸೆಪ್ಟೆಂಬರ್ 25ನೇ ತಾರೀಕು ಬೃಹತ್ ಮಟ್ಟದ ಹೋರಾಟ ಮಾಡಿದ್ವಿ. ಅದಾದಮೇಲೆ ಬೆಳಗಾವಿಯಲ್ಲಿ ಸುಮಾರು 15,000 ಜನ ವಿದ್ಯಾರ್ಥಿಗಳು ಸೇರಿಕೊಂಡು, ಅಂದರೆ ವಿಜಯಪುರದಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ, ಮತ್ತು ಮೈಸೂರಲ್ಲಿ ಹೋರಾಟ ಮಾಡಿದ್ವಿ. ಪ್ರತಿಯೊಂದು ಡಿಸ್ಟಿಕಲ್ಲೂ ನಾವು ಹೋರಾಟ ಮಾಡ್ತೀವಿ. ಯಾಕೆಂದರೆ ನೇಮಕಾತಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ 43 ಡಿಪಾರ್ಟ್ಮೆಂಟಿಂದ 2,76,386 ಖಾಲಿ ಹುದ್ದೆಗಳಿದ್ದಾವೆ. ಆ ಹುದ್ದೆಗಳನ್ನ ಪ್ರತಿಯೊಂದು ಇಲಾಖೆಯಿಂದ ನೋಟಿಫಿಕೇಶನ್ಸ್ ಆಗಬೇಕು. ಅದ್ರ ಜೊತೆಯಲ್ಲಿ ನಮಗೆ ನೋಟಿಫಿಕೇಶನ್ಸ್ ಆಗೋದ್ರ ಜೊತೆಯಲ್ಲಿ ವಯೋಮಿತಿ ಸಡಿಲಿಕೆ ಮಾಡಬೇಕು. ಕನಿಷ್ಠ 5 ವರ್ಷ ವಯೋಮಿತಿ ಸಡಿಲಿಕೆ ಮಾಡಬೇಕು ಎಲ್ಲ ಇಲಾಖೆಯಿಂದ. ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ SC ST ಮತ್ತು OBCಗೆ 33 ಇಯರ್ಸು, ಜನರಲ್ ಮೆರಿಟ್ಗೆ 30 ಇಯರ್ಸು ಕಾಯಂ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅಪೋಸಿಷನ್ ಲೀಡರ್ ಇರಬೇಕಾದ್ರೆ ಅವರು ಒಂದು ಲೆಟರ್ ಬರ್ತಿದ್ರು, ಅದನ್ನು ಈ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತು ಅದರ ಮೇಲೆ PSI 545 ಮತ್ತು 402 ಯಾರು ಎಕ್ಸಾಮ್ ಬರ್ತಿದ್ದಾರೆ ಅವ್ರಿಗೆ ಇನ್ನೊಂದು ಅಟೆಂಪ್ಟ್ ಕೊಡಬೇಕು. ಇದು ಎಲ್ಲ ಕುರಿತು ಪ್ರತಿಯೊಂದು ಇಲಾಖೆಯಿಂದ ಏನು ಟೀಚರ್ ವೇಕೆನ್ಸಿ ಇದೆ, 70,727 ಹುದ್ದೆ ಖಾಲಿ ಇದ್ದಾವೆ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮೋರ್ ದೆನ್ 30,000 ವೇಕೆನ್ಸಿ ಇದೆ. ಕಂದಾಯ ಇಲಾಖೆಯಿಂದ ಖಾಲಿ ಇದೆ, ಆರೋಗ್ಯ ಇಲಾಖೆಯಿಂದ 37,000 ಹುದ್ದೆ ಖಾಲಿ ಇದೆ. ಪ್ರತಿ ಒಂದು ಇಲಾಖೆಯಿಂದನೂ ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ಇದೇ ತಿಂಗಳು ಸೋಮವಾರ, ಅಂದರೆ ಸೋಮವಾರ 8ನೇ ತಾರೀಕು ಅಲ್ಲಿ ಸೆಷನ್ ನಡಿಬೇಕಾದ್ರೆ ಫಸ್ಟ್ ಡೇ ಇಲ್ಲಿ ನಾವು ಹೋರಾಟ ಮಾಡ್ತೀವಿ. ಧಾರವಾಡದಲ್ಲಿ ನಾವು ಶ್ರೀನಗರದಿಂದ ನಾವು DC ಕಚೇರಿವರೆಗೂ ಪಾದಯಾತ್ರೆ ಮಾಡ್ತಾ ಇದ್ವಿ. ಈ ಒಂದು ಪಾದಯಾತ್ರೆಗೆ ಸಾವಿರಾರು ಜನ ವಿದ್ಯಾರ್ಥಿಗಳು ಸೇರ್ತಾರೆ. ನಾವು ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನಿದೆ ಅಷ್ಟು ಬೇಡಿಕೆಯನ್ನು ಈಡೇರಿಸಬೇಕಂತ ಕೇಳ್ಬೋದು.
ಸರ್, ಈಗ ಶ್ರೀನಗರದಿಂದ ಡೈರೆಕ್ಟ್ ಹಿಂಗೆ ಯಾವ್ಯಾವ ಮಾರ್ಗವಾಗಿ ಹೋಗ್ತೀವಿ?
ಶ್ರೀನಗರದಿಂದ ಕಲ್ಯಾಣ ನಗರ ಸರ್, ಕಲ್ಯಾಣ ನಗರದಿಂದ DC ಕಚೇರಿ.
ತಮ್ಮ ಹೆಸರು ಹೇಳ್ತೀನಿ.
ನನ್ನ ಹೆಸರು ಕಾಂತಕುಮಾರ್ ಅಂತೇಳಿ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ರಾಜ್ಯಾಧ್ಯಕ್ಷ.
Thank you.